ಅಣ್ಣ ರೀ, ಯಾವ್ರದ್ದು ರೀ?
ಹಳ್ಳಿಕೆರೆ.
ಹಳ್ಳಿಕೆರೆ. ಏನು ರೇಟ್ ಹೇಳಿರಿ?
ಒಂದು ಹತ್ತು ಹೇಳಿ.
ಒಂದು ಹತ್ತು. ಬಾಯ್ಲಿ ಹೆಂಗದವ ರೀ?
ದಾರ್ಲಿ ಐತಿ, ಅದು ಕಡಲೆ ಐತಿ.
ಆರಲ್ಲ ಕಡಿಯಲ್ಲ. ಫೈನಲ್ ಕೊಡೋದ್ರಿ?
ಆಮೇಲೆ ತೊಂಬತ್ತರ ಮಟ ಬಂದ್ರೆ.
ಒಂಬತ್ತರ ಮಟ್ಟ ಬಂದು ಬಿಡ್ರಿ. ನಿಮ್ಮ ಮೊಬೈಲ್ ನಂಬರ್ ರೀ?
ಎಪ್ಪತ್ತ್ಮೂರು ರೀ.
ಎಪ್ಪತ್ತ್ಮೂರು ಐವತ್ತ್ಮೂರು ನಲವತ್ತೈದು ಜೀರೋ ಎರಡು ಎಪ್ ಎಪ್ಪತ್ತೆಂಟು ಅಲ್ಲ ರೀ?
ಐವತ್ತ್ಮೂರು. ನಲ್ವತ್ತೈದು. ಜೀರೋ ಎರಡು ಎಪ್ಪತ್ತೆಂಟು ರೀ. ಎಪ್ಪತ್ತೆಂಟು.
ಹಾಂ ಸರಿ. ನೋಡಿರಿ, ಒಳ್ಳೆ ಎತ್ತುಗಳದವು. ರೇಟನ್ನು ಸ್ವಲ್ಪ ಎಣ್ಕಿ ಒಳಗದವು. ನಮಸ್ಕಾರ ರೈತ ಬಾಂಧವರಿಗೆ. ಪ್ರತಿ ಶನಿವಾರಕ್ಕೊಮ್ಮೆ ಗದಗ ಜಾನುವಾರು ಮಾರುಕಟ್ಟೆ ನಡೀತೈತಿ. ಒಳ್ಳೆ ಜಾನುವಾರುಗಳು ಬಂದವು. ಬಾಯ್ಲಿ ಹೆಂಗದವು ರೀ ಇವು?
ಆರಲ್ಲ ನಾಲ್ಕಲ್ಲ ರೀ.
ಆರಲ್ಲ ನಾಲ್ಕಲ್ಲ. ಏನು ರೇಟ್ ಹೇಳಿರಿ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಫೈನಲ್ ಕೊಡೋದ್ರಿ?
ಒಂದು ಹತ್ತು ರೀ.
ಒಂದು ಹತ್ತಾದ್ರು ಕೊಡ್ತೀರಿ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಆರು ಜೋಡಿ ಒಂಟೆ ರೀ.
ಆರು ಜೋಡಿ ಅದಾವನ್ರಿ? ಹಾಂ ರೀ. ಈ ಜೋಡಿಗೆ ಏನು ಹೇಳಿರಿ?
ಅವು ಒಂದು ಮೂವತ್ತು ರೀ.
ಒಂದು ಮೂವತ್ತು. ಫೈನಲ್ ಕೊಡೋದ್ರಿ?
ಒಂದು ಐದು ರೀ.
ಒಂದು ಐದು ಆದ್ರೆ ಕೊಡ್ತೀರಿ. ಹ್ಞೂ ರೀ. ಈ ಜೋಡಿ ಏನು ಹೇಳಿರಿ?
ಇವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಬಾಯ್ಲಿ ಹೆಂಗದವು ರೀ ಇವು?
ಕಡೆ ಅಲ್ಲ.
ಕಡಿಯಲ್ಲ. ಫೈನಲ್ ಎಷ್ಟಾದ್ರೆ ಕೊಡ್ತೀರಿ ಇವು?
ಒಂದು ಹದಿನೈದು ರೀ.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಈ ಜೋಡಿ ರೀ?
ಇವು ಒಂದು ಹೇಳೋದು ರೀ.
ಒಂದು ಲಕ್ಷ ರೀ. ಫೈನಲ್ ರೀ?
ಎಂಬತ್ತೈದು ರೀ.
ಎಂಬತ್ತೈದು ಆದ್ರೆ ಕೊಡ್ತೀರಿ. ಹಾಂ ರೀ. ಈ ಜೋಡಿ ರೀ?
ಇವಕ್ಕೆ ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಬಾಯ್ಲಿ ಹೆಂಗದವು ರೀ ಇವು?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಫೈನಲ್ ಎಷ್ಟಾದ್ರೂ ಕೊಡ್ತೀರಿ?
ಒಂದು ಹದಿನೈದು ರೀ.
ಒಂದು ಹದಿನೈದು ಆದ್ರೆ ಕೊಡ್ತೀರಿ. ಸರಿ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟೆ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ರೀ.
ಹದಿನಾರು.
ಹದಿನಾರು ಜೀರೋ ಮೂರು ಎಂಬತ್ತೊಂದು ಎಪ್ಪತ್ತೈದು.
ಜೀರೋ ಮೂರು. ಎಂಬತ್ತೊಂದು. ಎಪ್ಪತ್ತೈದು.
ಸರಿ ರೀ ಅಣ್ಣ. ಹಾವೇರಿ ಅಲ್ರ? ಗದಗ ಜಾನುವಾರು ಮಾರುಕಟ್ಟೆ ಪ್ರತಿ ಶನಿವಾರಕ್ಕೊಮ್ಮೆ ಒಳ್ಳೆ ಜಾನುವಾರುಗಳು ಬರ್ತವೆ. ಇವಾಗ ಜಾನುವಾರುಗಳು ಬರಕಂತವು ಮಾರ್ಕೆಟಿಗೆ.
ಬಾಳೆ ಮಾರಿ ನೀನು ಹಂಗ ನಾವು ಸುಳ್ಳು ಯಾಕೆ ಹೇಳಕ್
ನಿಂಗೆ ನಾಟಿಗೆ ಹೇಳಿದ್ರೆ ಹೋಯ್ರಿ. ಏ, ಒಂದ್ ಏ ಒಂದ್ ಸಾವಿರ ಕೊಟ್ರಿ ಸಾಕ, ಹುಡಾಕ್ ಬಿಡ
ಅಲ್ಲ ಸಾರ್ ಕೊಡೋ ಮಾತಿ ಹಗ್ಗ ತುಂಬ ಕೊಡಿ.
ಬಿಡ ಹುಡಾಕ್.
ವ್ಯಾಪಾರ ನಡ್ಲಿಕ್ಕೆ ಅಜ್ಜಾರ ಮುಗಿಸಿದ್ರಿ?
ಹಾಂ,
ಏನು ರೇಟಿಗೆ ಅದಾವ ರೀ?
ಇವು ಒಂದ್ ಲಕ್ಷ ಹತ್ತು ಸಾವಿರ ಕಾದು ನೋಡ್ರಿ.
ಒಂದು ಹತ್ತಕ್ಕೆ ಅದಾವ ರೀ. ಬಾಯ್ಲಿ ಹೆಂಗೆ ಅದಾವ ರೀ ಏನಾರ?
ಬಾಯ್ಲೆ ಇವು ಎರಡು ಕಡೆಯಲ್ರಿ.
ಎರಡು ಕಡೆಯಲ್ಲ ಅದಾವಲ್ಲ.
ಎರಡು ಲಕ್ಷ ಹೇಳಿದ್ರಿ, ಎರಡು ಲಕ್ಷ ಹೇಳಿದ್ರಿ.
ನೀವು ತೊಗೊಂಡ್ರಿ ಎಷ್ಟಕ್ಕೆ ಅದಾವ ರೀ?
ಒಂದು ಹತ್ತಕ್ಕೆ ರೀ.
ಒಂದು ಹತ್ತಕ್ಕ ಎರಡು ಲಕ್ಷ ಹೇಳಿದ್ರಿ.
ಒಂದು ಹತ್ತಕ್ಕೆ. ಹ್ಞೂ ರೀ. ಯಾವ್ರಲಿಂದ ಬಂದಿರಿ?
ಹೊಸಳಿ ರೀ ಅವರು, ಎತ್ತು ಹೊಸಳಿವ್ರಿ ಇವ್ರು ಯಾವ್ರು?
ಹ್ಞೂ ರೀ ಹ್ಞೂ ರೀ. ಹಾಂ
ಮಲ್ಕೊಂಡ್ ಗುಡಿ ಅಲ್ಲೇ ಹೊಸಪೇಟೆ ಅಂತ ಹೇಳ.
ಹ್ಞೂ, ಮಲ್ಪನ ಗುಣಿ. ಹಾಂ, ಹೊಸಪೇಟೆ ಹತ್ರ. ಹ್ಞೂ ರೀ.
ನಮ್ಮ ತೊಂಬತ್ತೇಳು ರೀ, ನಲವತ್ತೊಂದು ರೀ, ನಲವತ್ತೆರಡು, ಹದಿನೈದು, ಇಪ್ಪತ್ತೆರಡು ರೀ.
ಅಡ್ಡ ನಂಬರ್ ಹೇಳ್ರಿ ಅಜ್ಜರ. ತೊಂಬತ್ತೇಳು ನಲ್ವತ್ತೊಂದು ನಲ್ವತ್ತೆರಡು ಹದಿನೈದು ರೀ ಇಪ್ಪತ್ತೆರಡು. ಕೊಡ್ಸೋದು ತೊಗೊಂಡು ಮಾಡ್ತೀರಲ್ಲ ರೀ?
ಹೌದು ರೀ.
ಹ್ಞೂ ರೀ. ಹ್ಞೂ ಸರಿ ರೀ. ರೈತರು ಬರ್ತಾರೆ ರೀ, ಒಳ್ಳೆ ಆತು ಕೊಡಿಸ್ರಿ.
ಹಾಂ, ಹೇಳೇನ್ರಿ.
ಹಾಂ, ಎತ್ತುಗಳಿವು. ಇವಕ್ಕೆ
ಎಂಬತ್ತೈದು ಹೇಳಿರಿ.
ಎಂಬತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಎಂಬತ್ತೈದು.
ಎಪ್ಪತ್ತೈದು ಆರು ಕೊಡ್ತೀರಿ. ಬಾಯ್ಲಿ ಹೆಂಗೆ ಅದಾವ ರೀ? ಕಡೆಯಲ್ಲ ಅದಾವಲ್ಲ ರೀ. ಎರಡು ಜೋಡಿ ತಂದಿರಿ. ಈ ಜೋಡಿಗೆ ಏನು ರೀ?
ತೊಂಬತ್ತೈದು ಹೇಳಿರಿ.
ತೊಂಬತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಅವ್ನು ಎಂಬತ್ತೈದು ಆದ್ರೆ ಕೊಡ್ತೀರಿ. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಎಪ್ಪತ್ತಾರು ಎಪ್ಪತ್ತಾರು ಮೂವತ್ತೊಂಬತ್ತು ರೀ ಜೀರೋ ಏಳು ಇಪ್ಪತ್ನಾಲ್ಕು.
ಎಪ್ಪತ್ತಾರು ಎಪ್ಪತ್ತಾರು ಮೂವತ್ತೊಂಬತ್ತು ಜೀರೋ ಏಳು ಇಪ್ಪತ್ನಾಲ್ಕು ಅಲ್ರಿ? ನಾಲ್ಕುನೂರು ಅಲ್ರಿ ಅಣ್ಣ?
ಹಾಂ, ನಾಲ್ಕುನೂರು.
ಹಾಂ ರೀ. ಮಾರ್ಕೆಟ್ ಸ್ವಲ್ಪ ಏನು ಕಮ್ಮಿ ಅನ್ಸುತ್ತೆ ರೀ?
ಹ್ಞೂ ರೀ, ಕಾಮನ್.
ಹಾಂ ಹಾಂ ರೀ.
ಹಲೋ.
ರೇಟ್ ಹೇಳಿರಿ ಇವಕ್ಕೆ? ಒಂದು ಇಪ್ಪತ್ತು. ಬಾಯ್ಲಿ ಹೆಂಗೆ ಅದಾವ ರೀ? ಆರಲ್ಲ ನಾಲ್ಕಲ್ಲ. ಫೈನಲ್ ಕೊಡೋದು ರೀ? ಒಂದು ಹತ್ತು ಬಂದ್ರೆ ಬಿಡ್ತೀರಿ. ಗೌರವಾಡ ಅಂದಿರಲ್ಲ? ಮೊಬೈಲ್ ನಂಬರ್ ಹೇಳಕ್ಕೆ ಬರೋಲ್ಲ ಅಂದಿರಲ್ಲ? ಹಾಂ ಸರಿ ಸರಿ. ಆತ್ರಿ ವ್ಯಾಪಾರ ಇದು ಎಷ್ಟು ಕೊಟ್ಟಿರಿ?
ವ್ಯಾಪಾರ ಆತು. ಎಪ್ಪತ್ತಾರುವರೆ.
ಎಪ್ಪತ್ತಾರುವರೆ.
ಆರಲ್ಲ ಐತಿ.
ಆರಲ್ಲ ಐತಲ್ಲ ರೀ. ಎಷ್ಟನೇ ಸೋಲದ್ ರೀ?
ಎರಡನೇ ಸುಲದ.
ಎರಡನೇ ಸೋಲದಲ್ಲ ರೀ. ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ ಎಮ್ಮೆ? ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಒಟ್ಟು.
Seven three three eight one six one five eight zero.
Seven three three eight one six one five eight zero. ಎಮ್ಮೆ ಆಕಳನ್ನ ಅದಾವನ್ ರೀ?
ಆಕಳ.
ಎಷ್ಟು ಅದಾವ ರೀ?
ಆಕಳ ಮೂರು ಅದ.
ಮೂರು ಅದಾವ. ಹಾಂ ಸರಿ. ರೈತರು ಕರೆ ಮಾಡ್ತಾರೆ ರೀ, ಒಳ್ಳೆ ಎಮ್ಮೆಗಳಿದ್ರೆ ಕೊಡ್ರಿ. ಒಳ್ಳೆ ಜಾತಿ ಎಮ್ಮೆಗಳು ಅದಾವ ನೋಡ್ರಿ.
ಇಲ್ಲ, ಕಂಪ್ಯೂಟರ್ ಎಷ್ಟು ಮಾಡೋದನ್ನ.
ನಿಮ್ಮೂರೇನು? ಏನು ರೇಟ್ ಹೇಳಿರಿ ಇವಕ್ಕೆ?
ಹೇಳ್ರಿ, ಏನು ರೇಟ್ ಹೇಳಿರಿ? ಈ ಕಡೆ ಅಲ್ರಿ, ಎರಡು ಎರಡು ಒಂದು ಲಕ್ಷ ಐದು ಸಾವಿರ, ಒಂದು ಲಕ್ಷ ಐದು ಸಾವಿರ. ವ್ಯಾಪಾರಗಾರ ರೀ? ಅಲ್ಲಿ ಮನೆ ಮಾರಿಗೆ ರೀ. ಯಾವ ಊರು ಏನಾರ? ಇದು ಗದಗಲ್ರಿ. ನಿಮ್ಮ mobile nine seven four one six seven three four three seven.
Six seven three four three seven. ಯಾಯಿದ್ರಿ?
ಹಾಂ, ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ರೀ.
ಅವ್ರು ಬಂದಿದ್ರಲ್ರಿ ಶೆಡ್ಡಿಗೆ,
ಇವರು.
ಶೆಡ್ಡಿ ಬಂದಿದ ಹೊಟ್ಕೊಂಡಿಲ್ಲ ಇಷ್ಟು.
ಹತ್ಲಿಗೆರೆ ಹತ್ಲಿಗೆರೆ ಹತ್ರ ಅಲ್ರಿ? ಫಾರ್ಮ್ ಐತಲ್ರ ನಿಮ್ದು? ಕಾಯಿ ಮುರ್ತಾವ ಅದು ಅದಲ್ರಿ, ಕೊಡುವ ತೊಗೊಂಡು ಕಾಯಿ ಮುರ್ದವ್ರಿ ನಿಮ್ಮ ಹತ್ರ.
ಏ, ಕೊಡುವ ಅಂತಲ್ಲ, ಕೊಡುವಂತಲ್ಲ.
ಹಾಂ ಹ್ಞೂ ರೀ.
ಈಗ ಇವನ್ ತೆಗೆದು ಆಕಳ ತರ್ಬೇಕಂತ ಮಾಡಿ
ಆಕಳ ತೊಗೊಂಡು ಹ್ಞೂ ರೀ. ಹಾಂ ಹಾಂ
ಅವ್ರಿಗೆ ಬೇಕಂತ ತೆಗೀನಿ.
ಹಾಂ ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಕೊಡುವಂಥವಲ್ಲ, ಕ್ವಾಲಿಟಿ ಅದು.
ಹಾಂ ಕ್ವಾಲಿಟಿ ಅದಾವ ರೀ, ಅದ ರೀ. ಹಾಂ ಹಾಂ ಹ್ಞೂ ರೀ.
ಹಾಲು ಪ್ರಶ್ನೆ ಏನಂದ್ರೆ ನಮ್ಮ ಹುಡುಗ ಎಮ್ಮೆ ಹಾಲಾದ್ರೆ ಡೈರಿ ಕಳ್ಸಕ್ಕೆ ಬರೋದಿಲ್ಲ, ಡೈರಿಗೋರು ಅದಕ್ಕೆ ರೇಟ ಇಲ್ಲ.
ಹಾಂ ಹ್ಞೂ ರೀ. ಹ್ಞೂ ರೀ. ಹೌದು ಹೌದು ರೀ. ಹಾಂ
ಅದಕ್ಕೆ ಮನೆ ಮೇಲೆ ಕೊಡ್ತಿದ್ವಿ.
ಹಾಂ ಹ್ಞೂ ರೀ. ಹಾಂ
ಈಗ ಅವನು ನನ್ನ ಗಡ್ಡಕ್ಕೆ ಕೊಲ್ಪ ಅಂತಾರೆ, ಅದು ಕೊಟ್ಟು ಆಕಳ.
ಹಾಂ ಹ್ಞೂ ರೀ. ಹಾಂ ಸರಿ ರೀ. ಹ್ಞೂ. ಗದಗ ಜಾನುವಾರು ಮಾರುಕಟ್ಟೆ, ಆಕಳ ಮಾರ್ಕೆಟ್. ಒಳ್ಳೆ ಎಮ್ಮಿಗಳು ಆಕಳುಗಳು ಬಂದವು. ಎಮ್ಮಿಗಳ ಸಂಖ್ಯೆ ಜಾಸ್ತಿ ಕಾಣ್ತವೆ ಆಕಳಕ್ಕಿಂತ ಇವತ್ತು. ಪ್ರತಿ ಶನಿವಾರಕ್ಕೊಮ್ಮೆ ನಡೀತೈತಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನಮ್ಮ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿ ಶನಿವಾರ ನಡೀತೈತಿ. ಒಳ್ಳೆ ಎತ್ತುಗಳು. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.